ಬೇಸಿಗೆ ನೀರಿನ ಭವಣೆ ನೀಗಿಸಲು ಮುಂದಾದ ಮಾದರಿ ಸಮಾಜ ಸೇವಕ ನಿಷ್ಠಾವಂತ ಕಾಂಗ್ರೆಸ್ ಯುವ ನಾಯಕರಾದ ಪವನ್ ಕುಮಾರ್ ಮತ್ತು ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ. ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಚಿಕ್ಕಲಸಂದ್ರ ವಾರ್ಡರ ಮಾದರಿ ಸಮಾಜ ಸೇವಕ ಕಾಂಗ್ರೆಸ್ ಮುಖಂಡರಾದ ಪವನ್ ಕುಮಾರ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಉಪಸ್ಥಿತಿಯಲ್ಲಿ ದುರಸ್ತಿಯಲ್ಲಿರುವ ಬೋರ್ವೆಲ್ ಪರಿಶೀಲನೆ ಮತ್ತು ಸಾರ್ವಜನಿಕರಿಂದ ಮಾಹಿತಿ ಸಂಗ್ರಹ. ಇಂದು ಮಾದರಿ ಸಮಾಜ ಸೇವಕ ಪ್ರಭಾವಿ ಕಾಂಗ್ರೆಸ್ ಮುಖಂಡರಾದ ಕಬಡ್ಡಿ ಬಾಬಣ್ಣರವರ ಪುತ್ರ ಪವನ್ ಕುಮಾರ್ ರವರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಚಿಕ್ಕಲಸಂದ್ರ ಹಾಗೂ ಭುವನೇಶ್ವರ್ ನಗರ ದೇವಸ್ಥಾನ ರಸ್ತೆ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಸಂಚರಿಸಿ ಸ್ಥಳೀಯ ನಿವಾಸಿಗಳಿಂದ ನೀರಿನ ಪರಿಶೀಲನೆ ಮತ್ತು ವ್ಯವಸ್ಥೆ ಬಗ್ಗೆ ಮಾಹಿತಿ ಸಂಗ್ರಹಿಸಿದರು.
D K Shivakumar sir, deputy C M D K Shivakumar sir ಅವರು ಕೊಟ್ಟಿರೋ ಕರೆಯಂತೆ ಸ್ಥಳೀಯ ಪ್ರಾಬ್ಲಮ್ಸ್ಗೆ ಸ್ಥಳೀಯ ಸ ನಾಯಕರೇ ಬಂದು ಅದನ್ನು ಸಾಲ್ವ್ ಮಾಡಬೇಕಂತ. ಆ ರೀತಿಯಲ್ಲಿ ಇವು ನಿಮಗೆಲ್ಲ ಗೊತ್ತಿರೋ ಪಕ್ಕ ಪ ಇದರಲ್ಲಿ ಆಲ್ಮೋಸ್ಟ್ ಬ್ಯಾನರ್ಸ್ ಎಲ್ಲ ಕಡೆಯೂ ಹಾಕಿದ್ದೀವಿ. ಡಿ ಕೆ ಶಿವಕುಮಾರ್ ಸರ್ ಇಪ್ಪತ್ತೆಂಟು ಎಮ್ ಎಲ್ ಎಗಳಿಗೂ ಏನವರು ಸಿಟಿಯಲ್ಲಿ ಹತ್ತತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟವ್ರೆ. ಇನ್ನು ನೀರಿನ ಸಮಸ್ಯೆನ ಒಂದು ಕ್ರೈಸಿಸ್ನ, ವಾಟರ್ ಕ್ರೈಸಿಸ್ನ ಫೈಟ್ ಮಾಡೋಕ್ಕೆ, ಒಂದು ರೇ ಸಾಲ್ವ್ ಮಾಡೋಕ್ಕೆ ಇದ್ರದ್ದು. ಅದರಲ್ಲಿ ಏನಾಗ್ತಾಯಿದೆ, ಇಲ್ಲಿ local B J P leaders ಅದು ಇದರಲ್ಲಿ ಮಟ್ಟಕ್ಕೆ ತಕ್ಕ ಮಟ್ಟಕ್ಕೆ ವರ್ಕ್ ಮಾಡ್ತಾಯಿಲ್ಲ. ಇಲ್ಲೇನಾಗ್ತಾಯಿದೆ, ಅವರು ಅವರು ಇಷ್ಟ ಬಂದಂಗೆ ಅವ್ರಿಗೆ ಬೇಕಾಗಿದ್ದ ಕಡೆ ಬೋರ್ವೆಲ್ಗಳು ಲಿಸ್ಟು ಎಲ್ಲಿ ಬೇಡವೋ ಅಲ್ಲೆಲ್ಲ ಹಾಕ್ಸ್ಕೊಂಡು, ಎಲ್ಲಿ ನಿಜವಾದ ನೀರಿನ ಸಮಸ್ಯೆ ಐತೋ ಅಲ್ಲೆಲ್ಲ ಲಿಸ್ಟಲ್ಲೇ ಇಲ್ಲ, ಇನ್ಕ್ಲೂಡ್ ಆಗಿಲ್ಲ. ನಮ್ಮ ತಂದೆಯವ್ರ ಜೊತೆ ಆಮೇಲೆ ನಮ್ಮ ಒಂದು ಸ್ಥಳೀಕರು ಒಂದಷ್ಟು ಜನರ ಜೊತೆ ಹೋದಾಗ ನಾನು ಕಣ್ಣಾರೇ ನೋಡಿದೆ, ಈ ಥರ ಒಂದು ಸಮಸ್ಯೆ ಐತೆ, ನೀರಿನ ಸಮಸ್ಯೆ ಐತೆ, ಅಲ್ಲಿ ಲೋಕಲ್ ಬಿ ಜೆ ಪಿ ಇದ್ರದ್ದು ವಾರ್ಡ್ ಮಟ್ಟದಲ್ಲಿ ಒಂದು ಸ್ವಲ್ಪ ಅವ್ಯವಹಾರ ನಡೀತಾ ಇದೆ, ಎಲ್ಲಿ ಬೇಕೋ ಅಲ್ಲಿ ಆಗ್ತಾ ಇಲ್ಲ, ಬಟ್ ಎಲ್ಲಿ ಬೇಡವೋ ಅಲ್ಲಿ ನಡೀತಾ ಇದೆ ಇದ್ರದ್ದು ಅಂತ ಹೇಳಿದಾಗ, ನಿಮ್ಗೆ ಎಲ್ಲೆಲ್ಲಿ ಬೇಕೋ ಜನರ ನೀರಿನ ಸಮಸ್ಯೆ ಕ್ಲಿಯರ್ ಮಾಡಿ ಅಂತ ಒಂದು ಆದೇಶ ಕೊಟ್ಟು ಆ ಅಫಿಷಿಯಲ್ಸ್ಗೆಲ್ಲ ಒಂದು ಇದು ಕೊಟ್ಟು ನಮಗೊಂದು ಎಂಪವರ್ ಮಾಡವ್ರೆ. ಅದರಿಂದ ಈ ಸಮಸ್ಯೆನ ಕಾಂಗ್ರೆಸ್ ಸರ್ಕಾರ ಈ ಹಂಡ್ರೆಡ್ ಪರ್ಸೆಂಟ್ ಈ ವಾಟರ್ ಕ್ರೈಸಿಸ್ನ ಸಾ ಫೈಟ್ ಮಾಡಲೇಬೇಕು ಅಂತ ಏನು ಹೊರಟಿದೆಯೋ, ನಮ್ಮ ಕೈಯಲ್ಲಿ ಆದಷ್ಟು, ನಮ್ಮ ಲೋಕಲ್ ಕಾಂಗ್ರೆಸ್ ಲೀಡರ್ಸ್ ಕೈಯಲ್ಲಿ ಆದಷ್ಟು ಎಲ್ಲೆಲ್ಲಿ ಸಮಸ್ಯೆ ಇದೆ ಅದನ್ನ ಗಮನಕ್ಕೆ ತಂದು B W S S B ಅವ್ರಿಗಾಗಲಿ ಸರ್ಕಾರಕ್ಕಾಗಲಿ ಗಮನಕ್ಕೆ ತಂದು ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡ್ತಾ ಇದೀವಿ. ಅದೇ ವಿಧ ಅದೇ ಟೈಮಲ್ಲಿ ಲೋಕಲ್ ರೆಸಿಡೆಂಟ್ಸ್ ಯಾರವ್ರೆ ಸ್ಥಳೀಕರ ಹತ್ರ ಹೋಗಿ ಈ ನೀರಿನ ಸಮಸ್ಯೆ ನಿಜವಾಗೂ ಸೃಷ್ಟಿಯಾಗಿದ್ದಾದರೂ ಎಂತಕ್ಕೆ, ಆಮೇಲೆ ಇದ್ರದ್ದು ನಿಜವಾಗೂ ಇದಕ್ಕೆ ಒಂದು ಸೊಲ್ಯೂಷನ್ ತರ್ತಾ ಇರೋದು ಅಂದರೆ ಇದ್ರ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ತರ್ತಾ ಇರೋದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಅವ್ರ ಜೊತೆ ನಿಂತು ಚರ್ಚೆ ಮಾಡಿ ಏನೇನು ಸಮಸ್ಯೆ ಇತ್ತು ಅವ್ರ ಜೊತೆ ನಿಂತು ಸ್ಪಂದಿಸಿ ನಾವು on the street level, every booth, every road, road level, street ಲೆವೆಲಲ್ಲಿ ನಾವು ಅದನ್ನು ಸಮಸ್ಯೆಗಳನ್ನ ತಿಳ್ಕೊಂಡು ಅದಕ್ಕೆ ಪರಿಹಾರ ನಮ್ಮ ಕೈಯಲ್ಲಾದಷ್ಟು ನಾವು ಮಾಡ್ತಾ ಇದ್ದೀವಿ. ಇವಾಗ ಇವಾಗ ಇದು ಇದೇ ರೋಡಲ್ಲಿ ನೋಡಿದ್ದೀರ, ಇಲ್ಲಿ ಆಲ್ರೆಡಿ ಎರಡು ವರ್ಷ ಆಯಿತು ಬೋರ್ವೆಲ್ ಹಾಕಿ. ಲೋಕಲ್ ರಾಜಕಾರಣ ಒಂದು ಒಂದು ಇದರಿಂದ ಈ ವಾಟರ್ ಪೈಪ್ಲೈನ್ ಹಾಕಿಲ್ಲ. ವಾಟರ್ ಸೋರ್ಸ್ ಇದೆ, ಮೋಟ್ರ್ ಇದೆ, ಪ್ರತಿಯೊಂದು ಇದೆ. ಅಲ್ಲಿ ನೋಡಿ, ಅಲ್ಲಿ ಇದ್ರದ್ದು ಬಿ ಬಿ ಎಂ ಪಿ ಹಾಕಿರೋದೆ. ಬಟ್ ಇದ್ರನ್ನ ಇನ್ನೂ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಹ್ಯಾಂಡ್ ಓವರ್ ಮಾಡಿಲ್ಲ, ಚಾಲನೆ ಆಗಿಲ್ಲ. ಇಲ್ಲಿಂದ ಒಂದು ಮನೆಗೂ ಒಂದು ತೊಟ್ಟು ನೀರು ಹೋಗೋ ವ್ಯವಸ್ಥೆ ಆಗಿಲ್ಲ. ಇದೇ ಥರ ನೀವು ಆ ಪಕ್ಕದ್ರೊಳ ಕರಿಮರಿಯಮ್ಮ ದೇವಸ್ಥಾನ ಏಳನೇ ಕ್ರಾಸಲ್ಲೂ ನೋಡಿದ್ರಿ, ನೀರೈತೆ ಪ್ರತಿಯೊಂದು. ಇದು ಏನಾಗೋಗಿದೆ ಆರ್ಟಿಫಿಷಿಯಲ್ ಆಗಿ ಇವಾಗ. ಹೌದು, ಡ್ರಾಟ್ ಲೈಕ್ ಸಿಚುಯೇಷನ್ ಅಂತೂ ಇರೋದು ನಿಜ ಬೆಂಗಳೂರಲ್ಲಿ. ಆದರೆ ನಮ್ಮ ವಾರ್ಡಲ್ಲಿ ಆರ್ಟಿಫಿಷಿಯಲ್ ಆಗಿ ಇನ್ನೊಂದಷ್ಟು ಕ್ರಿಯೇಟ್ ಮಾಡವ್ರೆ. ಕಾರಣ ಏನಂದರೆ ಇವತ್ತು ವಾಟರ್ ಪ್ಲ್ಯಾಂಟ್ಗಳಿರ್ಬೋದು, ಇಲ್ಲ ಟ್ಯಾಂಕರ್ ಮಾಫಿಯಾ ಇರ್ಬೋದು, ಪ್ರತಿಯೊಂದರಲ್ಲೂ ಲೋಕಲ್ ಬಿ ಜೆ ಪಿಯವ್ರ ಕೈವಾಡ ಐತೆ. ಇಲ್ಲಿ ನೀರಿನ ಸಮಸ್ಯೆಗೆ ಏನನ ಒಂದು ಸೊಲ್ಯೂಷನ್ ಸಿಕ್ತಂದರೆ ಅವ್ರ ಆದಾಯಕ್ಕೆ ಪೆಟ್ಟು ಏಟ್ ಬೀಳ್ತಾರ ಅಂತ ಹೇಳ್ಬಿಟ್ಟು ದುರುಪಯೋಗ ಮಾಡಿ ಒಂದು ಆ ಲಿಸ್ಟಲ್ಲಿ ಎಲ್ಲೆಲ್ಲಿ ಬೇಡವೋ ಅಲ್ಲಿ ಹಾಕ್ಕೊಂಡು ಎಲ್ಲಿ ಬೇಕೋ ಅಲ್ಲಿ ಒಮಿಷನ್ ಮಾಡಿ ಈ ಥರ ನಡೀತಾ ಇದೆ. ಅದು ನಡೀದೆ. ಡಿ ಕೆ ಶಿವಕುಮಾರ್ ಸರ್ ಅವರು ಕೊಟ್ಟಿರೋ ಕರೆಯಂತೆ ನಾವೆಲ್ಲ ಕಾಂಗ್ರೆಸ್ ಪಾರ್ಟಿ ವರ್ಕರ್ಸ್ ಎಲ್ಲ ಸೇರಿ ಚಿಕ್ಕಲ್ಸಂದ್ರದಲ್ಲಿ ಮಾಡೇ ಮಾಡ್ತಾ ಇದ್ದೀವಿ. ಹತ್ತು ಹದಿನೈದು ದಿನದಲ್ಲಿ ಮ್ಯಾಕ್ಸಿಮಮ್ ಪಾಸಿಬಲ್ ಎಷ್ಟು ನೀರಿನ ಸಮಸ್ಯೆ ತೀರಿಸ್ಬೋದೋ ನಮ್ಮ ಪಾತ್ರನೂ ಇರಲಿ ಅಂತ ನಾವೊಂದು ಮಾಡ್ತಾ ಇದ್ದೀವಿ. ಡಿ ಕೆ ಶಿವಕುಮಾರ್ ಸರ್, ಆಮೇಲೆ ಕಾಂಗ್ರೆಸ್ ಸರ್ಕಾರ, ಆಮೇಲೆ ನಮ್ಮ ತಂದೆಯವ್ರ ಸ್ಫೂರ್ತಿ ಕಬಡ್ಡಿ ಬಾಬಣ್ಣವರು ಸ್ಫೂರ್ತಿ ಇದರಂತೆ ಕಾಂಗ್ರೆಸ್ಗೆ ಸೈನಿಕರಾಗಿ ನಾವು ಕೆಲಸ ಮಾಡ್ತೀವಿ.